ಗುಬ್ಬಿ ಪಟ್ಟಣದಲ್ಲಿ ಜಮಾಯಿಸಿದ ಕಾರ್ಮಿಕ ಸಂಘಟನೆ, ರೈತ ಸಂಘ, ಅಂಗನವಾಡಿ ನೌಕರರ ಸಂಘ, ಬಿಸಿಯೂಟ ತಯಾರಕರ ಸಂಘ, ಪ್ರಾಂತ ರೈತ ಸಂಘ ಸೇರಿದಂತೆ ಅನೇಕ ಸಂಘಟನೆಗಳ ಕಾರ್ಯಕರ್ತರು ಬೆಳಗ್ಗೆಯಿಂದಲೇ ಪಟ್ಟಣದಲ್ಲಿ ಕರೆ ನೀಡಿ ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಮುಚ್ಚಲು ಮನವಿ ಮಾಡಿದರು.
ಬೇಡವೇ ಬೇಡ. ಕೇಂದ್ರ ಸರ್ಕಾರ ತಂದಿರುವ ನಾಲ್ಕು ಸಂಹಿತೆಗಳು ವಾಪಸ್ಸಾಗಲಿ. ಕೇಂದ್ರ ಸರ್ಕಾರಗಳು ತಂದಿರುವ ನಾಲ್ಕು ಸಂಹಿತೆಗಳು ವಾಪಸ್ಸಾಗಲಿ. ಗುಬ್ಬಿ ತಾಲೂಕಿಗೆ ಸಮಗ್ರ ನೀರು.
ಗುಬ್ಬಿ ಪಟ್ಟಣದ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದಿಂದ ಎಲ್ಲ ಸಂಘಟನೆಯ ಕಾರ್ಯಕರ್ತರು ಮೆರವಣಿಗೆ ಮೂಲಕ ಗುಬ್ಬಿ ವೀರಣ್ಣ ಸರ್ಕಲ್ ಬಳಸಿ ಬಸ್ ನಿಲ್ದಾಣ ತಲುಪಿ ಮಾನವ ಸರಪಳಿ ರಚಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ತಾಲೂಕಿನ ರೈತರ ಜೀವನಾಡಿಯಾಗಿರ್ತಕ್ಕಂಥ ಹೇಮಾವತಿಯ ಮೂಲ ನದಿಯನ್ನ ಒಬ್ಬ ಪಟ್ಟಭದ್ರ ಹಿತಾಸಕ್ತಿಯ ಸರ್ಕಾರದ ಒಬ್ಬ ಪ್ರಭಾವಿ ಸಚಿವನ ಕೈಗೊಂಬೆಯಾಗಿ ಸರ್ಕಾರ ಇವತ್ತು ಅಣಿತೆಯಂತೆ ಕುಣಿತಾ ಇದೆ. ಬಹುತೇಕ ನಮ್ಮ ತಾಲೂಕಿನಲ್ಲಿ ಬಹುತೇಕ ಏಳು ಜನ ಕಾಂಗ್ರೆಸ್ ಶಾಸಕರಿದ್ರೂ ಸಹ, ನಮ್ಮ ಜಿಲ್ಲೆಯಲ್ಲಿ ಏಳು ಜನ ಶಾಸಕರಿದ್ರೂ ಸಹ ಇವತ್ತು ವಿರೋಧವನ್ನ ವ್ಯಕ್ತಪಡಿಸುವಂತ ಒಂದು ನೈತಿಕತೆಯನ್ನ ಅವರು ಕೊಂಡಿಲ್ಲ. ಇವತ್ತು ಓಟ್ ಕೊಟ್ಟಿರುವಂತ ಜಿಲ್ಲೆಯ ಜನಕ್ಕೆ ನಮ್ಮ ಎಲ್ಲ ಉಸ್ತುವಾರಿ ಮಿನಿಸ್ಟ್ರು ಸಹ ಸೇರಿ ಮೋಸವನ್ನ ಮಾಡ್ತಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಜಿಲ್ಲೆಯ ಜನ ಪಾಠವನ್ನ ಕಲಿಸ್ತಾವ್ರೆ. ಯಾಕೆಂದ್ರೆ ನೀರಿನ ವಿಚಾರದಲ್ಲಿ ರಾಜಕಾರಣ ಮಾಡಬಾರ್ದು. ನಾವು ಬದುಕಿರೋದೇ ನಾವು ಹೇಮಾವತಿ ನೀರಿನ ಮೇಲೆ. ನಮ್ ಪ್ರಾಣ ಹೋದ್ರೂ ಸಹ ನಮ್ ಪ್ರಾಣ ಹೋದ್ರೂ ಸಹ ಅದಕ್ಕೆ ಕೆನಾಲ್ ಮುಂದುವರ್ಸೋದಿಕ್ಕೆ ನಾವು ಬಿಡೋದಿಲ್ಲ. ಮುಖ್ಯ ನಾಲೆಯ ಮುಖಾಂತರನೇ ನೀರನ್ನು ತಗೊಂಡೋಗ್ಲಿ ಅಂತನ ಈ ಒಂದು ಸಂದರ್ಭದಲ್ಲಿ ಇಪ್ಪತ್ತೊಂಬತ್ತು ಆ, ಕಾರ್ಮಿಕರ ಕಾನೂನು ರದ್ದುಗೊಳಿಸಿ, ನಾಲ್ಕು ಕಾರ್ಮಿಕ ಸಂಹಿತೆಗಳ ಜಾರಿಗೊಳಿಸಿ ಇವತ್ತು ಕಾರ್ಮಿಕರನ್ನ ಪುಕ್ಕಟ್ಟೆಯಾಗಿ ಜಯಿಸ್ಕೊಳ್ಳುವಂತ ಒಂದು ಹುನ್ನಾರಗಳು ನಡೀತಾ ಇದ್ದಾವೆ. ಇವತ್ತು ಇದನ್ನ ಇವತ್ತು ಈ ನರಸತ್ತ ಕೇಂದ್ರ ಸರ್ಕಾರ ಯಾವುದೇ ಕ್ಷೇತ್ರಕ್ಕೆ ಯಾವುದೇ ಕ್ಷೇತ್ರಕ್ಕೆ ಒಂದು ಒಳ್ಳೆಯದನ್ನ ಮಾಡಿಲ್ಲ. ಏನೋ ಇವತ್ತು ಬಹುಮತ ಇಲ್ದಿದ್ರು ಸಹ ಬಿಜೆಪಿ ಸರ್ಕಾರಕ್ಕೆ ಇವತ್ತಾದ್ರೂ ಸಹ ಕೆಲವು ಜನ ವಿರೋಧಿ, ರೈತ ವಿರೋಧಿ, ದಲಿತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನ.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಿಜಿ ಲೋಕೇಶ್, ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ವೆಂಕಟೇಗೌಡ, ಮಹದೇವಣ್ಣ, ಸತ್ತಿಗಪ್ಪ, ನರಸಿಂಹಮೂರ್ತಿ, ದೇವೇಗೌಡ, ಕನ್ನಿಗಪ್ಪ, ಗಂಗರೇವಣ್ಣ, ಕುಮಾರಸ್ವಾಮಿ, ಬಸವರಾಜು, ಯತೀಶ್, ಚನ್ನಬಸಣ್ಣ, ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ದಡ್ಡನಂಜಯ್ಯ ಸೇರಿದಂತೆ ಬಿಸಿಯೂಟ ತಯಾರಕರ ಸಂಘ, ಮುನ್ಸಿಪಲ್ ಕಾರ್ಮಿಕರ ಸಂಘ, ಅಂಗನವಾಡಿ ನೌಕರರ ಸಂಘ, ರೈತ ಸಂಘದ ಕಾರ್ಯಕರ್ತರು ಇದ್ದರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.